ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೆ ಕೊನೆಗೂ ಕೂಡ ಬರ್ಜರಿ ಗುಡ್ ನ್ಯೂಸ್ ಬಂದಿದೆ ಇವತ್ತು ವಿತ್ ಲೈವ್ ಪ್ರೂಫ್ ಸಮೇತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ನೋಡಿ ಯಾರಿನೂ ಕೂಡ ನಮ್ಮ ವಾಟ್ಸ್ಆಪ್ ಗ್ರೂಪ್ನ ಜಾಯ್ನ್ ಆಗಿಲ್ಲ ಅಂತಂದ್ರೆ ಕೆಳಗಡೆ ಲಿಂಕ್ ಇರುತ್ತೆ ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ ಹಾಗೆ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ಯಾಕಂತಂದ್ರೆ ದೀಪಾವಳಿ ಮುನ್ನವೇ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡು ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೆಯ ಕಂತಿನ ಹಣದವರೆಗೂ ಸರ್ಕಾರದಿಂದ ಬರ್ಜರಿ ಗುಡ್ ನ್ಯೂಸ್ ಬಂದಿದೆ ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಎರಡು ಸಾವಿರ ರೂಪಾಯಿ ಹಣ ಇವತ್ತೇ ಬರುತ್ತೆ ಮತ್ತೆ ಎರಡು ಸಾವಿರ ರೂಪಾಯಿ ಹಣ ನಾಳೆ ಬರುತ್ತೆ ಅಂತ ಕೇಳ್ತಾನೆ ಇದ್ರಿ ಆದ್ರೆ ನಿಮಗೆ ಯಾವುದು ಒಂದು ರಿಯಲ್ ಆಗಿರುವಂತಹ ಮಾಹಿತಿ ಅಂತ ಗೊತ್ತಿರ್ತಾ ಇರಲಿಲ್ಲ ವೀಕ್ಷಕರೇ ನೋಡಿ ಈ ಒಂದು ವಿಡಿಯೋನ ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ ನಾನು ಇಷ್ಟೊಂದೆಲ್ಲ ಹೇಳಿದ್ರು ಕೂಡ ವೀಡಿಯೋನ ಸ್ಕಿಪ್ ಮಾಡಿ ನೋಡ್ತೀರಾ ಅಂತಂದ್ರೆ ದಯವಿಟ್ಟು ಈ ಒಂದು ವಿಡಿಯೋ ನಿಮಗೆ ಅರ್ಥ ಆಗೋದಿಲ್ಲ ಹಾಗಾಗಿ ದಯವಿಟ್ಟು ವೀಡಿಯೋನ ಕೊನೆವರೆಗೂ ಕೂಡ ನೋಡಿ ನೋಡಿ ವೀಕ್ಷಕರೇ ಈ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೂ ಕೂಡ ಈ ಒಂದು ಅಪ್ಡೇಟ್ ಆಗಿರುತ್ತೆ ನೀವು ಇದುವರೆಗೂ ಕೂಡ ಒಂದರಿಂದ ಇಪ್ಪತ್ತೊಂದನೆಯ ಕಂತಿನ ಹಣದವರೆಗೂ ಆಫಿಷಿಯಲ್ ಆಗಿ ಹಣವನ್ನು ಪಡೆದುಕೊಂಡಿದ್ರಿ ನೋಡಿ ನಾನು ಸ್ವತಃ ಎಂ ಎಲ್ ಎರ ಜೊತೆ ಮಾತನಾಡಿದೆ ನೋಡಿ ಅವರು ಏನ್ ಹೇಳಿದ್ರು ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಒಂದರಿಂದ ಇಪ್ಪತ್ತ್ ಮೂರರವರೆಗೂ ಹಣ ಬಂದಿದೆ ಅಂತ ಅವರು ಹೇಳಿದ್ರು ಆದ್ರೆ ನಾನು ಅವ್ರನ್ನ ಕೇಳಿದೆ ನೋಡಿ ಸರ್ ಒಂದರಿಂದ ಇಪ್ಪತ್ತೊಂದನ ತನಕ ಮಾತ್ರ ಹಣ ಬಂದಿದೆ ಉಳಿದಿರುವಂತಹ ಹಣ ಬಂದಿಲ್ಲ ಅಂತ ಅಂದಾಗ ಅವರು ನನಗೆ ಒಂದು ಲಿಸ್ಟ್ ಅನ್ನು ಕೂಡ ಕೊಟ್ಟರು ನೋಡಿ ಚೆಕ್ ಮಾಡ್ಕೊಳ್ಳಿ ಅಂತ ನೋಡಿ ಆ ಒಂದು ಲಿಸ್ಟ್ ಅನ್ನು ನಿಮಗೆ ಅಪ್ಡೇಟ್ ಮಾಡ್ತಾನೆ ನಮ್ಮ ಒಂದು ವಾಟ್ಸಪ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತಾನೆ ಪ್ರತಿಯೊಬ್ಬರು ಕೂಡ ಜಾಯಿನ್ ಆಗಬಹುದು ಕೆಳಗಡೆ ಸಂಪೂರ್ಣವಾಗಿ ಉಚಿತ ಇರುತ್ತೆ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ತಪ್ಪದೆ ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ ಕೆಳಗಡೆ ಲಿಂಕ್ ಇರುತ್ತೆ ಆ ಒಂದು ಲಿಸ್ಟ್ ಶೇರ್ ಮಾಡ್ತಾನೆ ಮೊದಲಿಗೆ ಏನಾದರೂ ಒಂದು ಕಾಮೆಂಟ್ ಮಾಡಿ ಹಾಗೂ ನಮ್ಮ ಒಂದು ಗ್ರೂಪ್ ಗೆ ಜಾಯ್ನ್ ಆಗಿ ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಮಾಡಿ ಆ ಲಿಸ್ಟ್ ಅನ್ನು ನೀವು ಕೂಡ ನೋಡಿಕೊಳ್ಬಹುದು ನೋಡಿ ಈ ಸರ್ಕಾರದಿಂದ ನೀವು ಇದುವರೆಗೂ ಕೂಡ ಒಂದರಿಂದ ಇಪ್ಪತ್ತೆರಡನೇ ಕಂತಿನ ಹಣದವರೆಗೂ ಹಣವನ್ನು ಪಡೆದುಕೊಂಡಿದ್ದೀರಾ ಆದರೆ ಕೆಲವರು ಹೇಳ್ತಾ ಇರುವಂತಹ ಮಾಹಿತಿ ಪ್ರಕಾರ ಒಂದರಿಂದ ಇಪ್ಪತ್ಮರನೆಯ ಕಂತಿನ ಹಣದವರೆಗೂ ಕೂಡ ಹಣ ಬಂದಿದೆ ಆದರೆ ರಿಯಲ್ ಆಗಿ ಏನಾಗಿದೆ ಎಂಬುದನ್ನು ನಾನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸಿಕೊಡ್ತೇನೆ ವಿತ್ ಲೈವ್ ಪ್ರೂಫ್ ಸಮೇತ ಎಲ್ಲವನ್ನು ಕೂಡ ತಿಳಿಸಿಕೊಡ್ತೇನೆ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ತಪ್ಪದೇ ಒಂದು ಲೈಕ್ ಮಾಡಿ ನೋಡಿ ವೀಕ್ಷಕರೇ ನಾವು ನಿಮಗೆ ಕೇವಲ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡ್ತೇವೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ ಗಳು ಮತ್ತು ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ ಗಳನ್ನ ಎಂದು ಕೂಡ ಅಪ್ಲೋಡ್ ಮಾಡೋದಿಲ್ಲ ಯಾರಿನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಈ ಒಂದು ವೀಡಿಯೋನ ಯಾರಿಗೂ ಕೂಡ ಲೈಕ್ ಮಾಡದೆ ನೋಡ್ತಾ ಅಂತಂದ್ರೆ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಒಂದು ಮಾಡಿಬಿಟ್ಟು ಕೊನೆವರೆಗೂ ಕೂಡ ನೋಡಿ ನೋಡಿ ಇಲ್ಲಿ ಅಪ್ಡೇಟ್ ಅಂತಂದ್ರೆ ಸರ್ಕಾರದಿಂದ ಇದುವರೆಗೂ ಎಷ್ಟು ಕಂತುಗಳ ಹಣ ನಿಜವಾಗಿಯೂ ಕೂಡ ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗಿದೆ ಅದು ಕೂಡ ಒಂದರಿಂದನೆಯ ಕಂತಿನ ಹಣದವರೆಗೂ ಮಾತ್ರ ಆದರೆ ಇಲ್ಲಿ ಎಲ್ಲರಿಗೂ ಕೂಡ ಒಂದು ಬಿಹೆಂಡ್ ಸೀನ್ ಇದೆ ಅಂದ್ರೆ ಊಹಿಸಲಾಗದಂತಹ ಒಂದು ಸುದ್ದಿ ಇದೆ ಅದನ್ನು ನಿಮ್ಮ ಎಕ್ಸ್ಕ್ಲೂಸಿವ್ ಆಗಿ ಹೇಳ್ತಾ ಇದ್ದೇನೆ ಬೇಸಿಕಲಿ ಯಾರು ಕೂಡ ಹೇಳೋದಿಲ್ಲ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ ನೋಡಿ ಏನಂತಂದ್ರೆ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ ಇವಾಗ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರಬೇಕಲ್ವಾ ಪ್ರತಿ ತಿಂಗಳನ್ನೂ ಕೂಡ ಇದರಲ್ಲಿ ಸರ್ಕಾರ ಏನು ಮಾಡುತ್ತೆ ಅಂತಂದರೆ ಪ್ರತಿ ತಿಂಗಳನ್ನೂ ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಾಕುತ್ತೆ ಆದರೆ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಅದು ಜಮೆ ಆಗೋದಿಲ್ಲ ಹೌದು ನೀವು ಶಾಕ್ ಆಗಬಹುದು ಈ ಒಂದು ವಿಷಯನ ಕೇಳಿದರೆ ನಾನು ನಿಮಗೆ ರಿಯಲ್ ಆಗಿ ಯಾವ ಥರ ಇವರು ಮಾಡ್ತಾರೆ ಅಂತ ತಿಳಿಸಿಕೊಡ್ತೇನೆ ನೋಡಿ ನೋಡಿ ಇವರು ಇವಾಗ ನಿಮ್ಮ ಊರಿನಲ್ಲಿ ಒಂದು ಐವತ್ತು ಜನ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡಿತಾ ಇದ್ದಾರೆ ಅಂತಂದರೆ ಅದರಲ್ಲಿ ಕೇವಲ ಹತ್ತು ಜನ ಮಹಿಳೆಯರಿಗೆ ಮಾತ್ರ ಹಣ ಬಂದಿರುತ್ತೆ ಇನ್ನು ನಲವತ್ತು ಜನ ಮಹಿಳೆಯರಿಗೆ ಇನ್ನೂ ಕೂಡ ಹಣ ಬಂದಿರೋದಿಲ್ಲ ಇಲ್ಲಿ ಸರ್ಕಾರ ಏನು ಹೇಳುತ್ತೆ ಅಂತಂದರೆ ಹೌದು ನಾವು ಇಪ್ಪತ್ತ್ ಮೂರರವರೆಗೂ ಕೂಡ ಹಣವನ್ನು ಹಾಕಿದ್ದೇವೆ ಅಂತ ಹೇಳುತ್ತೆ ಹೌದು ಅವರು ಹಾಕಿದ್ದಾರೆ ಆದರೆ ಎಲ್ಲರಿಗೂ ಕೂಡ ಹಾಕಿಲ್ಲ ಆದರೆ ಅವರು ಹೇಳಿರುವಂತಹ ಮಾಹಿತಿ ಪ್ರಕಾರ ಹಾಕಿದ್ದಾರೆ ಅಷ್ಟೇ ಆದರೆ ಎಲ್ಲರಿಗೂ ಕೂಡ ಬಂದಿಲ್ಲ ಅದು ಸರ್ಕಾರದ ಬಳಿ ಹಣ ಇಲ್ಲದೆ ಇದ್ರೆ ಈ ರೀತಿ ಆಗುತ್ತೆ ಸರ್ಕಾರದ ಬಳಿ ಹಣ ಬಂದ ನಂತರ ಉಳಿದಿರುವಂತಹ ನಲವತ್ತು ಜನರಿಗೂ ಕೂಡ ಹಣ ಬರುತ್ತೆ ಹಾಗಾಗಿ ಆ ನಲವತ್ತು ಜನರ ಲಿಸ್ಟ್ ಅಲ್ಲಿ ನೀವು ಇರ್ತೀರಾ ಕೇವಲ ಹತ್ತು ಐವತ್ತು ಜನರಲ್ಲಿ ಹತ್ತು ಮಹಿಳೆಯರಿಗೆ ಮಾತ್ರ ಹಣ ಬಂದಿರುತ್ತೆ ನೋಡಿ ನಾನು ಉದಾಹರಣೆಯಾಗಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದು ವೀಕ್ಷಕರೇ ಈ ರೀತಿಯ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ ನೋಡಿ ಈ ಒಂದು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ನೋಡಿ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ ಎಲ್ಲಾ ಫಲಾನುಭವಿಗಳಿಗೆ ಇವತ್ತು ಅಂತಂದ್ರೆ ಸುಮಾರು ಸಂಜೆ ಏಳು ಗಂಟೆವರೆಗೂ ಕೂಡ ಹಣ ಜಮೆ ಆಗುವಂತಹ ಒಂದು ನಿರೀಕ್ಷೆ ಇದೆ ಅದು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೆಯ ಕಂತಿನ ಹಣ ಆಗಿದೆ ನೀವು ಕೇಳಬಹುದು ಇಪ್ಪತ್ತೆರಡನೆಯ ಕಂತಿನ ಹಣ ಬಂದಿದೆ ಗುರು ನಮಗೆ ನಮಗೆ ಬರಬೇಕಾಗಿರೋದು ಇಪ್ಪತ್ತ್ ಮೂರನೇ ಕಂತಿನ ಹಣ ಆದಷ್ಟು ಹಾಗೆ ನಮಗೆ ಬೇರೆ ಯಾವ ಒಂದು ಕಂತು ಬೇಡ ಅಂತ ನೀವು ಹೇಳ್ಬೋದು ನೋಡಿ ನಿಮಗೆ ಇಪ್ಪತ್ತೆರಡನೆಯ ಕಂತಿನ ಹಣ ಬಂದಿರಬಹುದು ಆದರೆ ರಾಜ್ಯದಲ್ಲಿ ಅರವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಇನ್ನೂ ಕೂಡ ಬಂದಿಲ್ಲ ಹಾಗಾಗಿ ವೀಕ್ಷಕರೇ ಮೊದಲಿಗೆ ಇಪ್ಪತ್ತೆರಡನೆಯ ಕಂತಿನ ಹಣ ಇನ್ನೂ ಯಾರ್ಯಾರಿಗೆ ಬಂದಿಲ್ಲ ನೋಡಿ ಅವರಿಗೆ ಇಪ್ಪತ್ತೆರಡನೆಯ ಕಂತಿನ ಹಣ ಹಾಕ್ತಾರೆ ಹಾಗೂ ಇಪ್ಪತ್ತ್ ಕಂತಿನ ಹಣ ಈ ಒಂದು ಸಮಯ ಆದ್ದರಿಂದ ಇಪ್ಪತ್ತ್ ಕಂತಿನ ಹಣವನ್ನು ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡ್ತಾರೆ ಇದೆಲ್ಲವೂ ಕೂಡ ದೀಪಾವಳಿ ಹಬ್ಬದ ಪ್ರಯುಕ್ತ ಸರ್ಕಾರದಿಂದ ನಿಮಗೆ ಕೊಡುವಂತಹ ಒಂದು ಉಡುಗೊರೆ ಅಂತ ಹೇಳುತ್ತೆ ಸರ್ಕಾರ ಏನು ನಾನು ಅವ್ರನ್ನ ಎಮ್ ಎಲ್ ಎನ್ನೇ ಸ್ವತಃ ಕೇಳಿದೆ ಸರ್ ಏನು ಇದು ಗೃಹಲಕ್ಷ್ಮಿ ಪ್ರತಿ ತಿಂಗಳು ಕೂಡ ಹಾಕುವಂತಹ ಹಣ ಅಲ್ವಾ ನೀವು ಯಾಕೆ ಹಬ್ಬ ಹಬ್ಬದಂದು ಹಣ ಹಾಕ್ತೀರಾ ಅಂತ ಕೇಳಿದಾಗ ಅದೆಲ್ಲ ಅವರು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗಲಿಲ್ಲ ಜಸ್ಟ್ ನನ್ನ ನನ್ನ ಏನೋ ಒಂದು ರೀಸನ್ ಹೇಳಿ ಸುಮ್ಮನೆ ಆದರೂ ನೋಡಿ ವೀಕ್ಷಕರೇ ಅದರ ಒಂದು ವಿಡಿಯೋ ಬೇಕಂದ್ರೂ ಕೂಡ ನಮ್ಮ ಒಂದು ವಾಟ್ಸ್ಆಪ್ ಚಾನಲ್ಗೆ ಜಾಯ್ನ್ ಆಗಿ ನಾನು ಹಾಕ್ತಾನೆ ನಾನೇ ಸ್ವತಃ ಎಮ್ ಎಲ್ ಎ ಮಾತನಾಡಿರುವಂತಹ ವಿಡಿಯೋನೂ ಕೂಡ ಹಾಕ್ತಾನೆ ವಾಟ್ಸಪ್ ಗ್ರೂಪ್ ಅಲ್ಲಿ ನೋಡ್ಕೊಳ್ಬಹುದು ಹಾಗೆ ನೋಡಿ ಈ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇವತ್ತು ಸಂಜೆ ಕೂಡ ನಿಮಗೆ ಟೈಮ್ ಇದೆ ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ ವೀಕ್ಷಕರೇ ಹೌದು ಈ ಏನು ನೀವು ಎರಡು ಸಾವಿರ ರೂಪಾಯಿ ಹಣ ಅಂತ ಇದರಲ್ಲ ಎರಡು ಸಾವಿರ ರೂಪಾಯಿ ಹಣ ಅಷ್ಟೇ ಅಲ್ಲದೆ ಬರೋಬ್ಬರಿ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಡೈರೆಕ್ಟ್ ಆಗಿ ಡಿ ಆಗುತ್ತೆ ಇದು ಸರ್ಕಾರದಿಂದ ಎಲ್ಲ ಫಲಾನುಭವಿಗಳಿಗೆ ಜಮೆ ಆಗುವಂತಹ ಒಂದು ನಿರೀಕ್ಷೆ ಇದೆ ಹಾಗಾಗಿ ಜಸ್ಟು ನೀವು ನೀವಂತೂ ಇವತ್ತು ಕಾಯಿಲೆ ನಿಮಗೆ ಹಣ ಬರೋದಾದರೆ ನೋಡಿ ಇದು ಇವತ್ತೇ ಒಂದಿನ ಎಲ್ಲರಿಗೂ ಕೂಡ ಬರೋದಿಲ್ಲ ಇವತ್ತಂತೂ ಬರುತ್ತೆ ಪಕ್ಕ ಹೇಳ್ತಾ ಇದನ್ನ ಇವತ್ತು ಬರುತ್ತೆ ಆದರೆ ನೋಡಿ ಈ ಒಂದು ಇನ್ಫಾರ್ಮೇಷನನ್ನು ಎಲ್ಲರೊಂದಿಗೂ ಕೂಡ ಹಂಚಿಕೊಳ್ಳಿ ಆದರೆ ಏನಪ್ಪಾ ಅಂತಂದ್ರೆ ಇಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇವತ್ತಿಂದ ಜಮೆ ಆಗಲಿಕ್ಕೆ ಸ್ಟಾರ್ಟ್ ಆದರೆ ಸುಮಾರು ಒಂದೂವರೆ ವಾರದ ಒಳಗಾಗಿ ಅಂದರೆ ದೀಪಾವಳಿ ಹಬ್ಬದಿಂದ ಹಿಡಿದು ದೀಪಾವಳಿ ಮುಗಿದ ನಂತರ ಮತ್ತೆ ಒಂದು ನಾಲ್ಕೈದು ಒಳಗಾಗಿ ನಿಮಗೆ ಹಣ ಜಮೆ ಆಗುತ್ತೆ ಅಂದ್ರೆ ಇವತ್ತಿನ ಕೂಡ ಜಮೆ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಇರೋದು ಹಾಗಾಗಿ ಈ ಒಂದು ವಿಡಿಯೋ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ ಏನೇ ಡೌಟ್ ಇದ್ದರು ಕೆಳಗಡೆ ಕಮೆಂಟ್ ಬಾಕ್ಸ್ ಇರುತ್ತೆ ಕಂಟ್ ಮಾಡಿ ಹಾಗೂ ನೋಡಿ ನಮ್ಮ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ನ ಕೆಳಗಡೆ ಕೊಟ್ಟಿರ್ತೇನೆ ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ ಮತ್ತು ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೂ ದೇವಸ್ಥಾನಕ್ಕೆ ಧನ್ಯವಾದಗಳು